ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ ಏಳ್ನೂರ ಇಪ್ಪತ್ತೈದರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಕಾಲ್ ಮಾಡ್ತಾಳೆ. ಸರ್, ಆ ರೀತಿಯೆಲ್ಲ ಏನೂ ಆಗಿಲ್ಲ, ಸ್ವಲ್ಪ ನನ್ನ ಮಾತು ಕೇಳಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಅವನು ಮತ್ತೆ ಹೇಳ್ತಾನೆ, ನೋಡಿ ನಿನ್ನ ಗಂಡ ಅಂತ ಚೀಪ್ ಕ್ಯಾರೆಕ್ಟರ್ ಅಂತ ಅಂದ್ಕೊಂಡಿರಲಿಲ್ಲ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಸರ್, ಸ್ವಲ್ಪ ನನ್ನ ಮಾತು ಕೇಳಿ, ಆ ರೀತಿಯೆಲ್ಲ ಆಗಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ನೋಡಿ, ನಾನು ನನ್ನ ಮಗಳ ಮಾತು ಮಾತ್ರ ಕೇಳ್ತೀನಿ, ಆದರೆ ಅವಳಿಗೋಸ್ಕರ ನಿಂತ್ಕೊಂತೀನಿ ಅಂತ ಅವನು ಕೂಡ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಇಲ್ಲಿ ಲಕ್ಷ್ಮಿ, ರೀ ನಾವಿಲ್ಲೇ ಇದ್ರೆ ಏನು ಕೂಡ ಆಗೋದಿಲ್ಲ, ನಾವು ಅಲ್ಲೇ ಹೋಗ್ಬಿಟ್ಟು ಕ್ಲಾರಿಟಿ ಕೊಡೋಣ, ಏನಾಗಿದೆ ಏನು ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಹೇಳ್ತಾಳೆ. ಆದರೆ ಇಲ್ಲಿ ವೈಷ್ಣವ್ ಬರೋದಕ್ಕೆ ಒಪ್ಪೋದಿಲ್ಲ. ಮಹಾಲಕ್ಷ್ಮಿ ಅವ್ರು ಬೇಡ, ಸರಿ ಇಲ್ಲ ಅಂದರೆ ಅಂತ ಪ್ರೆಸ್ ಮೀಟಲ್ಲೇ ಎಲ್ಲೆಲ್ಲ ಉಲ್ಟಾ ಎಲ್ಲ ಹೇಳಿದ್ದಾರೆ. ಬಟ್ ಆದರೆ ನಾವೀಗ ಅಲ್ಲಿ ಹೋಗ್ಬಿಟ್ರೆ ನಮ್ಗೆ ಯಾಕೋ ಸರಿ ಕಾಣೋದಿಲ್ಲ ಅಂತೆಲ್ಲ ಇಲ್ಲಿ ವೈಷ್ಣವ್ ಹೇಳ್ತಾನೆ. ಆದರೆ ಲಕ್ಷ್ಮಿ ಯಾಕೆ ಭಯ ಪಡ್ತಿದ್ದೀರಾ, ನಾನಿದ್ದೀನಿ ಅಂತೆಲ್ಲ ಅವಳು ಹೇಳ್ತಾ ಇರ್ತಾಳೆ. ಇಲ್ಲ ಮಹಾಲಕ್ಷ್ಮಿ, ಅವ್ರ ಜನ ಸರಿ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ನೋಡಿ, ನೀವು ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಗಂಡಂಗೋಸ್ಕರ ನಾನು ಹೋಗ್ತೀನಿ ಅಂತ ಲಕ್ಷ್ಮಿ ಹೊರಡ್ಲಿಕ್ಕೆ ಅಂತ ನಿಂತ್ಕೊತಾಳೆ. ಆಗ ವೈಷ್ಣವ್, ಮಹಾಲಕ್ಷ್ಮಿ ನಾನು ಕೂಡ ಬರ್ತೀನಿ ಅಂತ ಇಬ್ಬರು ಕೂಡ ಜೊತೆಗೆ ಅಲ್ಲಿಗೆ ಆಫೀಸ್ ಹತ್ರ ಬರ್ತಾರೆ. ಇದೆಲ್ಲ ಆದಮೇಲೆ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಆಫೀಸ್ ಮುಂದಗಡೆ ಬರ್ತಾರೆ. ಬಂದ ತಕ್ಷಣ ಅಲ್ಲಿ ವೈಷ್ಣವ್ ಮತ್ತೆ ಹೇಳ್ತಾನೆ, ಮಹಾಲಕ್ಷ್ಮಿ ನಂಗೆ ಯಾಕೋ ಹೋಗೋದು ಬೇಡ ಅನ್ಸ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಮಹಾಲಕ್ಷ್ಮಿ ಮಾತ್ರ ಸುಮ್ಮನೆ ಇರೋದಿಲ್ಲ. ವೈಷ್ಣವ್ ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಅಷ್ಟು ಭಯ ಪಡ್ತೀರಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಭಯ ಅಂತಲ್ಲ, ಆದರೆ ಈ ರೀತಿ ಆದರೆ ಮತ್ತೆ ಇನ್ನೂ ಏನೇನಾಗುತ್ತೋ ಅಂತ ನಾನು ಯಾಕೋ ಬೇಡ ಅಂತ ಹೇಳ್ತಾ ಇದ್ದೀನಿ ಅಂತೆಲ್ಲ ವೈಷ್ಣವ್ ಹೇಳ್ತಾ ಇರ್ತಾನೆ. ಮಹಾಲಕ್ಷ್ಮಿ ಮಾತ್ರ ಸುಮ್ಮನೆ ಇರೋದಿಲ್ಲ. ರೀ, ನಾವು ಸುಮ್ಮನೆ ಇದ್ದರೆ ಅವ್ರಿನ್ನೂ ಬೇರೆ ಬೇರೆ ಆರೋಪಗಳನ್ನು ಮೇಲೆ ಮಾಡ್ತಾರೆ, ನಾವು ಅದನ್ನು ಫಸ್ಟು ಕ್ಲಾರಿಟಿ ಕೊಟ್ಟು ಅದನ್ನು ಡಿಸೈಡ್ ಮಾಡಬೇಕು ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಇಲ್ಲಿ ಇಬ್ಬರು ಕೂಡ ಒಳಗೆ ಬರಬೇಕು ಅಂತ ಬರ್ತಾರೆ. ಆದರೆ ಅಲ್ಲಿ ಸೆಕ್ಯೂರಿಟಿ ಒಳಗೆ ಬಿಡೋದಿಲ್ಲ. ಅದಾದಮೇಲೆ ಯಾಕೆ ಬಿಡಲ್ಲ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅದೆಲ್ಲ ಗೊತ್ತಿಲ್ಲ ಮೇಡಮ್, ನನಗೆ ಬಿಡಬೇಡಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಬಿಡೋದಿಲ್ಲ ಅಂತೆಲ್ಲ ಸೆಕ್ಯೂರಿಟಿ ಹೇಳ್ತಾ ಇರ್ತಾರೆ. ಅಂದರೆ ಅವ್ರನ್ನೇ ಬರೋಕ್ಕೆ ಹೇಳಿ ಅಂತೆಲ್ಲ ಹೇಳ್ತಾರೆ. ಅವ್ರನ್ನ ನಾವು ಕರೆಯೋಕ್ಕಾಗುತ್ತಾ ಅಂತೆಲ್ಲ ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ. ಅಂದರೆ ನೀವು ಒಳಗೂ ಬಿಡೋದಿಲ್ಲ, ಅವ್ರನ್ನೂ ಕರೆಯೋದಿಲ್ಲ, ಮತ್ತು ಹೇಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೆಲ್ಲ ಗೊತ್ತಿಲ್ಲ ಮೇಡಮ್ ಅಂತ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾ ಇರ್ತಾರೆ. ಇದೆಲ್ಲ ಆಗಿ ಸ್ವಲ್ಪ ಹೊತ್ತಾಕಿದ ತಕ್ಷಣ ಅಲ್ಲಿ ಮೀಡಿಯಾದವ್ರು ಕೂಡ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ವೈಷ್ಣವ್ ಕೇಳ್ತಾರೆ. ವೈಷ್ಣವ್ನ ಫಸ್ಟ್ ಕೇಳ್ತಾರೆ, ಸರ್ ನಿಮ್ಮ ಮತ್ತೆ ಅನನ್ಯ ನಡುವೆ ಏನಾಯಿತು? ಅದೆಲ್ಲ ಆದಮೇಲೆ ಇಲ್ಲಿ ಮತ್ತೊಬ್ಬ ಕೇಳ್ತಾನೆ, ಅಂದರೆ ರಾಜ ಯಾಕೆ ಅಂದ್ರೆ ಬಂದಿದ್ದೀರಾ ಅಂತೆಲ್ಲ ಮತ್ತೆ ಕೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಯಾವುದಕ್ಕೂ ಕೂಡ ಅವನು ಉತ್ತರ ಕೊಡೋದಿಲ್ಲ. ಅದಾಗಿ ಸ್ವಲ್ಪ ಹೊತ್ತಾಗಿದ ತಕ್ಷಣ ಆ ಕಡೆಯಿಂದ ಕೆಲವು ಸ್ವಲ್ಪ ಜನ ಬರ್ತಾ ಇರ್ತಾರೆ. ಬಂದ ತಕ್ಷಣ ಅವರು ವೈಷ್ಣವ್ ಮುಖಕ್ಕೆ ಮಸಿನ ಬಳಿತಾರೆ. ಆದರೆ ಇಲ್ಲಿ ಯಾರು ಕೂಡ ಅವನ್ನ ಬಿಡಿಸ್ಲಿಕ್ಕೆ ಹೋಗೋದಿಲ್ಲ, ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಬಿಡೋದಿರಲ್ಲ. ಇಲ್ಲಿ ಲಕ್ಷ್ಮಿ ಜೋರಾಗಿ ಕಿರಿಸ್ತಾ ಇರ್ತಾಳೆ, ನೀವು ಯಾರೆಲ್ಲ ಬಿಡಿ ಬಿಡಿ ಅಂತೆಲ್ಲ ಜೋರಾಗಿ ಕಿರಿಸ್ತಾ ಇರ್ತಾಳೆ. ಆದರೆ ಅವ್ರು ಮಾತ್ರ ಬಿಡೋದಿಲ್ಲ, ಮಸಿನ ಎಲ್ಲರೂ ಸೇರ್ಕೊಂಡು ಬಳಿತಾ ಇರ್ತಾರೆ.
ಇಲ್ಲಿ ಮನೆ ಹತ್ರ ಅಜ್ಜಿ ಹೇಳ್ತಾ ಇರ್ತಾರೆ, ಯಾಕೋ ಯಾವುದು ಕೂಡ ಸರಿ ಇಲ್ಲ, ಒಂದು ಸರಿಯಾದ್ರೆ ಮತ್ತೊಂದು ಬೇರೆ ಉಟ್ಕೊಂತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಮತ್ತೆ ಕೃಷ್ಣ ಹೇಳ್ತಾನೆ, ಏನ್ ಮಾಡೋದು, ಒಂದು ಸರಿಯಾದ್ರೆ ಇನ್ನೊಂದು ಆಗ್ತಾ ಇರುತ್ತೆ, ಅದು ಹಾಗೇನೆ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಗಂಗಾ ಸುಪ್ರೀತಾ ಇಬ್ರು ಕೂಡ ಬರ್ತಾರೆ. ಬಂದ ತಕ್ಷಣ ಅಲ್ಲಿ ಗಂಗಾ ಕೈಯನ್ನ ಮುರ್ಕೊಂಡಿರ್ತಾಳೆ. ಅದ್ ನೋಡಿದ ತಕ್ಷಣ ಎಲ್ರು ಕೂಡ ಶಾಕ್ ಆಗುತ್ತೆ. ಏನಾಯ್ತು ಏನಾಯ್ತು ಅಂತ ಇಲ್ಲಿ ಕೃಷ್ಣ ಮತ್ತೆ ಅಜ್ಜಿ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇರ್ತಾರೆ. ಆದ್ರೆ ಅದನ್ನ ಏನು ಕೂಡ ಅಂತ ಹೇಳೋದಿಲ್ಲ. ಆದ್ರೆ ಇಲ್ಲಿ ಬಂದ ತಕ್ಷಣ ಇಲ್ಲಿ ಹೇಳ್ತಾಳೆ, ಅಯ್ಯೋ ಕೈ ಮುರ್ಕೊಂಡೋಯ್ತಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಂದ್ರೆ ಈಗ ಮನೆ ಕೆಲಸ ಮಾಡೋರ್ಯಾರು, ಅಡ್ಗೆ ಮಾಡೋದ್ಯಾರು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ಗೆ ಇನ್ನೂ ಮಸಿ ಆಗ್ತಾ ಇರ್ತಾರೆ. ತಕ್ಷಣ ಲಕ್ಷ್ಮಿ ಹೋಗ್ಬಿಟ್ಟು ಬಿಡಿ ಬಿಡಿ, ನೀವೇನ್ ಮನುಷ್ಯ ಏನು ಅಂತೇಳಿ ಅವ್ರನ್ನ ಪ್ರತಿಯೊಬ್ಬರನ್ನು ಕೂಡ ಅವಳು ಬಿಡಿಸ್ತಾಳೆ. ಇದೆಲ್ಲ ಆದ್ಮೇಲೆ ಅಲ್ಲಿ ಧಿಕ್ಕಾರ ಕೂಡ ಕೂಗ್ತಾರೆ, ವೈಷ್ಣವ್ಗೆ ಧಿಕ್ಕಾರ ಧಿಕ್ಕಾರ, ವೈಷ್ಣವ್ಗೆ ಧಿಕ್ಕಾರ, ಕಾಮುಕ ವೈಷ್ಣವ್ಗೆ ಧಿಕ್ಕಾರ ಅಂತೆಲ್ಲ ಜೋರಾಗಿ ಕೂಗ್ತಾ ಇರ್ತಾರೆ. ಇಲ್ಲಿ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ರೀ ನೀವು ಫಸ್ಟು ಮನೆಗೆ ಹೋಗಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮಹಾಲಕ್ಷ್ಮಿ ಈಗ ಹೇಗೆ ಹೋಗ್ಲಿ ಅಂತೆಲ್ಲ ಅವನು ಮತ್ತೆ ಹೇಳ್ತಾನೆ. ಇಲ್ಲ ನೀವು ಫಸ್ಟ್ ಮನೆಗೆ ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ ಲಕ್ಷ್ಮಿ. ಅದೇ ರೀತಿ ವೈಷ್ಣವ್ ಕೂಡ ಮನೆಗೆ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಪ್ರತಿಯೊಬ್ಬರು ಕೂಡ ಶಾಕ್ ಆಗುತ್ತೆ. ಕೃಷ್ಣ, ಅಜ್ಜಿ ಮತ್ತೆ ಅವರೆಲ್ಲ ಕೂಡ ಬಂದ ತಕ್ಷಣ ಕೇಳ್ತಾರೆ, ವೈಷ್ಣವ್ ಏನಾಯ್ತು, ಏನಿದೆಲ್ಲ ಮಸಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಆದ್ರೆ ಅವನು ಏನು ಕೂಡ ಮಾತಾಡೋದಿಲ್ಲ. ಡೈರೆಕ್ಟ್ ಆಗಿ ಅವನು ರೂಮ್ಗೆ ಹೋಗ್ಬಿಟ್ಟು ಡೋರನ್ನ ಹಾಕಂತಾನೆ. ಇಲ್ಲಿ ಸುಪ್ರೀತಾ ಮತ್ತೆ ಅಂಕಿತ್ ಪ್ರತಿಯೊಬ್ಬರು ಕೂಡ ಡೋರನ್ನ ಲಾಕ್ ಮಾಡ್ತಾರೆ. ಅವನು ಯಾರ ಮಾತು ಕೇಳದೆ ಡೋರನ್ನ ಲಾಕ್ ಮಾಡ್ಕೊಂತಾನೆ. ಲಾಕ್ ಮಾಡ್ಕೊಂಡು ಅವನು ಮ್ಯೂಸಿಕ್ ಬರ್ಸ್ಲಿಕ್ಕೆ ಅಂತ ಹೋಗ್ತಾನೆ. ಇಲ್ಲಿ ಎಲ್ರು ಕೂಡ ಡೋರನ್ನ ಬಡಿತಾ ಇರ್ತಾರೆ. ಅಣ್ಣ ಏನಾಯ್ತು ಹೇಳಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಆದ್ರೆ ಅವ್ನು ಮಾತ್ರ ಯಾರ ಮಾತನ್ನು ಕೇಳೋದಿಲ್ಲ. ಡೋರ್ ಲಾಕ್ ಮಾಡ್ಕೊಂಡು ಮ್ಯೂಸಿಕ್ ಬಾರಿಸ್ಲಿಕ್ಕೆ ಅಂತ ಹೋಗಿ ಕೂತ್ಕೊಂತಾನೆ. ಇಲ್ಲಿ ಲಕ್ಷ್ಮಿ ಡೈರೆಕ್ಟ್ ಆಗಿ ಆಫೀಸ್ಗೆ ಹೋಗ್ತಾಳೆ. ಹೋಗಿದ ತಕ್ಷಣ ಒಂದು ಕ್ಯಾಬಿನ್ಗೆ ಹೋಗ್ತಾಳೆ. ಅಲ್ಲಿ ಅವನು ಹೇಳ್ತಾನೆ, ಒಳಗ್ ಬಿಟ್ಟಿದ್ದಾರೆ ನಿಮ್ಮನ್ನ, ಫಸ್ಟ್ ಹೋಗಿ ಹೊರಗಡೆ ಅಂತೆಲ್ಲ ಸೆಕ್ಯೂರಿಟಿನ ಕೂಗ್ತಾರೆ. ಸರ್ ಇಲ್ಲಿ ಸ್ವಲ್ಪ ಮಾತು ನಾನು ಹೇಳೋದ್ ಮಾತು ಕೇಳ್ಕೊಳ್ಳಿ, ಇಲ್ಲದೆ ಇರೋ ಆರೋಪನೆಲ್ಲ ಮಾಡಿ ಇಲ್ಲಿ ಬಂದು ಆರಾಮಾಗಿದ್ದಿರಲ್ಲ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಆನಂದ ಮತ್ತೆ ಹೇಳ್ತಾಳೆ, ಆ ಥರ ನಾನು ಹೇಳಿಲ್ಲ, ಅಲ್ಲಿ ಏನಾಗಿದ್ಯೋ ಅದನ್ನೇ ಹೇಳಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಅವರಪ್ಪ ಮತ್ತೆ ಹೇಳ್ತಾನೆ, ನೋಡಿ ನನ್ನ ಮಗಳ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ, ಅವಳು ಆ ರೀತಿ ಎಲ್ಲ ಆರೋಪ ಮಾಡೋದಿಲ್ಲ, ಅಲ್ಲಿ ಆಗಿರೋದಕ್ಕೋಸ್ಕರ ಮಾಡಿರೋದು ಅಂತೆಲ್ಲ ಅವನು ಹೇಳ್ತಾ ಇರ್ತಾನೆ. ಅದಕ್ಕೆ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಸರ್ ಸತ್ಯ ಏನು ಅಂತ ನಿಮ್ಗೆ ಗೊತ್ತಿಲ್ಲ, ಆದ್ರೂ ಕೂಡ ಮಾತಾಡ್ತಾ ಇದ್ದೀರಾ, ಸತ್ಯ ಗೊತ್ತಾದ್ಮೇಲೆ ಪ್ರತಿಯೊಬ್ಬರು ಕೂಡ ನಿಮ್ಮನ್ನೇ ಉಗಿತಾರೆ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಸತ್ಯಕ್ಕೋಸ್ಕರ ಕಾಯ್ತಾ ಇರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಲಕ್ಷ್ಮಿ. ಇಲ್ಲಿ ವೈಷ್ಣವ್ ಮನೆ ಮೇಲ್ಗಡೆ ಹೋಗಿ ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಏನಾಯ್ತು ಏನು ಅಂತ ಅವನ ಮನಸ್ಸಲ್ಲಿ ಅವನೇ ಯೋಚನೆ ಮಾಡ್ತಾ ಇರ್ತಾನೆ. ತಕ್ಷಣ ಅವನು ಫೋನ್ ಕೂಡ ತಗೊಂಡು ನೋಡ್ತಾನೆ. ನೋಡಿದ ತಕ್ಷಣ ಪ್ರತಿಯೊಬ್ಬರು ಕೂಡ ಕಾಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಛೀ, ಸ್ವಲ್ಪ ನೆಮ್ಮದಿಯಾಗಿ ಬಿಡೋಕ್ಕೂ ಬಿಡೋದಿಲ್ಲ ಅಂತೆಲ್ಲ ಅವನು ಕೂಡ ಮನಸ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಅವರಪ್ಪ ಕೂಡ ಬರ್ತಾನೆ. ವೈಷ್ಣವ್, ನನಗೆ ಗೊತ್ತು ನಿನ್ನ ಮನಸ್ಸಲ್ಲಿ ಏನಾಗ್ತಾ ಇದೆ ಅಂತ, ಆದರೂ ಏನು ಮಾಡೋದು, ಅದೇನು ಮಾಡೋಕೆ ಆಗ್ತಾ ಇಲ್ಲ, ಅದೆಲ್ಲ ಕೂಡ ಸರಿಯಾಗುತ್ತೆ, ಸ್ವಲ್ಪ ಹೊತ್ತು ದಿವಸ ನಾವೇ ಕಾಯಬೇಕು ಅಂತೆಲ್ಲ ಇಲ್ಲಿ ಕೃಷ್ಣ ಕೂಡ ಹೇಳ್ತಾ ಇರ್ತಾನೆ. ಏನು ಮಾಡೋದಪ್ಪ, ಈ ನೋವನ್ನ ನೋಡ್ಕೋಬೇಕು ಅಂತ ಅಮ್ಮನ ಹತ್ರ ಹೋಗೋಕ್ಕೆ ಅಮ್ಮ ಕೂಡ ಇಲ್ಲ, ಮ್ಯೂಸಿಕ್ ಬರ್ಸ್ಲಿಕ್ಕೆ ಅದು ಕೂಡ ಆಗ್ತಾ ಇಲ್ಲ ಅಂತೆಲ್ಲ ಇಲ್ಲಿ ವೈಷ್ಣವ್ ಹೇಳ್ತಾ ಇರ್ತಾನೆ. ಇದೆಲ್ಲ ಆಗಿ ಲಕ್ಷ್ಮಿ ಮನೆಗೆ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ವೈಷ್ಣವ್ ಹೇಳ್ತಾನೆ, ಮಹಾಲಕ್ಷ್ಮಿ ನಾನು ಹೇಳಿದ್ನಲ್ಲ ಹೋಗ್ಬೇಡಿ ಅಂತ, ನೋಡಿ ಏನೆಲ್ಲ ಆಯಿತು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಇಲ್ಲಿ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ವೈಷ್ಣವರೇ ಇದು ನಿಮ್ಮ ಕ್ಯಾರೆಕ್ಟರ್ ಮೇಲೆ ಬಂದಿರತಕ್ಕಂಥ ಆರೋಪ, ಇದ್ರ ಬಗ್ಗೆ ನಾವು ಸುಮ್ಮನೆ ಇದ್ರೆ ಇನ್ನು ಬೇರೆ ಒಂದು ಆರೋಪ ಕೂಡ ಬರುತ್ತೆ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದೇನೇ ಆದರೂ ಪರವಾಗಿಲ್ಲ, ಆದರೆ ಈ ರೀತಿಯೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅದೆಲ್ಲ ಹೋಗೋದು ತಪ್ಪಾಯಿತು ಅಂತೆಲ್ಲ ಇಲ್ಲಿ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ಅಜ್ಜಿ ಮತ್ತೆ ಹೇಳ್ತಾರೆ, ವೈಷ್ಣವ್ ನೀನು ಆರೋಪಿ ಅಲ್ಲ ಅಂತ ಹೇಳ್ಕೊಳಕ್ಕೆ ನಿನ್ನ ಹತ್ರ ಸಾಕ್ಷಿ ಏನಿದೆ ಏನು ಅಂತೆಲ್ಲ ಕೇಳ್ತಾ ಇರ್ತಾರೆ. ತಕ್ಷಣ ಅಲ್ಲಿಗೆ ಕಾರುಣ್ಯ ಬರ್ತಾಳೆ. ಸಾಕ್ಷಿ ಇದೆ, ಸಾಕ್ಷಿ ನನ್ನ ಹತ್ರ ಇದೆ ಅಂತ ಅಲ್ಲಿಗೆ ಬರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.